ಬಾನುಸುತನ ಕ್ಷಣದಿ ತನ್ನಯ
ಓಡಬೇಡಿ, ಓಡಬೇಡಿ,
ಸೇನೆ ಅಭಯವನಿತೋಲು
ಓಡಬೇಡಿ, ಯಾರು ಓಡಬೇಡಿ.
ತನ್ನಯ ಸೇನೆಗ ಭಯವನಿತ್ತು ರಥವನು ದಾನವಾರಿಯ ಮುಂದೆ ಸಂತೈಸಿದನು ನಿಮಿಷದಲ್ಲಿ.
ಯಾರು ಓಡಬೇಡಿ, ಯಾರು ಓಡಬೇಡಿ, ಯಾರೂ ಕಂಗಡಬೇಕಾದಂತ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ತಪ್ಪಲ್ಲ, arjun ಬಿಟ್ಟಿರುವಂತಹ ಶರಾಘವಕ್ಕೆ ಬುಗುರಿಯಂತೆ ಗರ್ರನೆ ನನ್ನ ರಥ ತಿರುಗಿ ಯೋಜನಾಂತರಕ್ಕೆ ಸರಿದು ನಿಂತಿತು.
ಹ್ಮ್ ಹ್ಮ್
ಸೇನಾಧಿಪತಿಯ ಅವಸ್ಥೆಯನ್ನು ಕಂಡು ನಮ್ಮ ಸೈನಿಕರೆಲ್ಲ ಕಂಗೆಟ್ಟು ದಿಗ್ಭ್ರಾಂತರಾಗಿ ಮೂಕ ವಿಸ್ಮಿತರಾಗಿ ಓಡುವುದಕ್ಕೆ ಪಲಾಯನ ಸೂತ್ರವನ್ನು ಕೈಗೊಂಡಿದ್ದಾರೆ.
ಹ್ಮ್ ಹ್ಮ್
ಜೀವ ಇದ್ರೆ ಬೆಲ್ಲ ಬೇಡಿ ತಿನ್ನಬಹುದು ಎನ್ನುವ ಗಾದೆಯ ಮಾತಿನಂತೆ ಓಡ್ತಾ ಓಡುವುದು ಬೇಡ, ನಿಲ್ಲಿ.
ಹ್ಮ್
ಹ್ಮ್ ಸೇನೆಗೆ ಎಷ್ಟೇ ಅಭಯವನ್ನ ಕೊಟ್ಟರು ಯಾರಿಗೂ ನನ್ನ ಮಾತಿನ ಮೇಲೆ ವಿಶ್ವಾಸ ಮೂಡ್ತಾ ಇಲ್ಲ.
ಹ್ಮ್
ಕೆಲವೊಂದಿಷ್ಟು ಸಂದರ್ಭದಲ್ಲಿ ಮಾತಿನಿಂದಲೇ ಮರಳುಗೊಳಿಸಬಹುದು, ಆದರೆ ಎಲ್ಲ ಕಾಲದಲ್ಲಿ ಆಗಲಿಕ್ಕಿಲ್ಲ. ಹಾಗಾಗಿಯೇ ತಿಳಿದವರು ಆಡಿದ ಮಾತು ಕೆಲವರನ್ನು ಎಲ್ಲ ಕಾಲದಲ್ಲಿಯೂ ಮರಳು ಮಾಡಬಹುದು, ಇನ್ನು ಕೆಲವರನ್ನು ಕೆಲವು ಕಾಲ ಮರಳು ಮಾಡಬಹುದು, ಆದರೆ ಎಲ್ಲರನ್ನೂ ಎಲ್ಲ ಕಾಲದಲ್ಲಿಯೂ ಮರಳು ಮಾಡುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನನ್ನ ಮಾತಿಗೆ ಯಾರೂ ಮರಳಾಗುತ್ತಾ ಇಲ್ಲ, ಭರವಸೆಯನ್ನು ತಳೆಯುತ್ತಾ ಇಲ್ಲ.
ಹ್ಮ್
ಇವರಿಗೆ ಭರವಸೆ ಬರಬೇಕು ಅಂತಾದರೆ ನನ್ನ ರಥವನ್ನು ಸಂತೈಸಿಕೊಳ್ಳುವುದರ ಜೊತೆಯಲ್ಲಿ ನನಗೆ ಪರಿಭವನ್ನುಂಟು ಮಾಡುವಂತ ಅರ್ಜುನಿಗೂ ಇದೇ ಗತಿಯನ್ನು ತಂದು ಒಗ್ಗಬೇಕು.
ಹಾ ರಥವನ್ನು ಸಂತೈಸಿಕೊಳ್ಳುತ್ತ ರಥವನ್ನು ಸಂತೈಸಿ ಸಂತೈಸಿಕೊಳ್ಳುತ್ತ ಧರಿಸಿ ವಾಗೆಯ ಮೂಗೆ ಧರಿಸಿ ವಾಗೆಯ ಮೂಗೆ ಶಲ್ಯನ ಪ್ರತಿಕರದಿ ಕಾಲಿಂದ ಒದೆದ ಶಲ್ಯನ ಪ್ರತಿಕರದಿ ಕಾಲಿಂದ ಒದೆದ ಚುತನ ರಥವ ಪೋತುಮಾಜರೆಯ ಕರ್ಣ ಪೋತುಮಾಜರೆ ಕರ್ಣ ಸೊಭಟ ಖ್ಯಾತ ನೀನಗೆ ಲೇಸೋ, ಸೊಭಟ ಖ್ಯಾತ ನೀನಗೆ ಲೇಸೋ. ಕೌರವ ಪ್ರೀತಿಯಲಿ ಸಾಕಿದಕ್ಕೆ ಫಲಿಸಿತು, ಕೌರವ ಪ್ರೀತಿಯಲಿ ಸಾಕಿದಕ್ಕೆ ಫಲಿಸಿತು. ಬಾಪು ಬಲರೆ ಬಾಪು ಬಲರೆ ಬಾಪು ಬಲರೆ. ಆ ಕೌರವ ಪ್ರೀತಿಯಲಿ ಸಾಕಿದಕ್ಕೆ ಫಲಿಸಿತು ಬಾಪು ಬಲರೆ. ಆ.
ಕೂತು ಮಜರೆ ಭಜರೆ ಕೂತುರೆ ಭಜರೆ ಶಾಬಾಸ್. ಸಂತೋಷವಾಯಿತು ನಿನ್ನ ವಿಕ್ರಮವನ್ನ ನೋಡಿ. ಹೌದಪ್ಪ ಹೌದು, ಕೌರವೇಶ್ವರ ನಿನ್ನನ್ನ ಪ್ರೀತಿಯಿಂದ ಸಾಕಿದ್ದಕ್ಕೆ ಸಾರ್ಥಕವಾಗಿ ಹೋಯಿತು.
ಕೃತಾರ್ಥನಾದ.
ಕರ್ಣ, ಭೀಷ್ಮಾಚಾರ್ಯರು ಏನೇ ಹೇಳಿ, ದ್ರೋಣಾಚಾರ್ಯರು ಏನೇ ಹೇಳಿ, ಕೃಪಾಚಾರ್ಯರು ಏನೇ ಹೇಳಿ, ಮನಪೂರ್ವಕವಾಗಿ krishna ಹೇಳ್ತಾ ಇದ್ದಾನೆ, ನೀನೊಬ್ಬ ಮಹಾರಥಿ.
ಹ್ಮ್ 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 ಧನ್ಯೋಸ್ಮಿ ಧನ್ಯೋಸ್ಮಿ.
ಈ ತೆರದಿ ಕರ್ಣನ ಪೊಗಳುತ್ತಿರಲ, ಈ ತೆರದಿ ಕರ್ಣನ ಪೊಗಳುತ್ತಿರಲ, ಹರಿಯ ಮಾತು ಕರ್ಕಶವಾಗಿ, ಹರಿಯ ಮಾತು ಕರ್ಕಶವಾಗಿ ನಿರಳ ಹಂತಾರದಿ ಘಾತಿಸುವೆ ನರಿಭಟನ ರಥವ, ಘಾತಿಸುವೆ ಹರಿಭಟನ ರಥವನು ತಚಯೋಗಣಂತಕ್ಕೆ ಹಾರಿಸುವೆ.
ಕರ್ಕಶವಾಗಿ
ಏನಾಯ್ತು ಪಾರ್ಥ?
ದೇವರೇ,
ಹ್ಮ್
ನೀನು ಮಾತಾಡುವುದು ಅಂತ ಹೇಳಿದ್ರೆ ನಮಗೆಲ್ಲ ಭಾರಿ ಸಂಭ್ರಮದ ವಿಷಯ ಅಂತ ಲೆಕ್ಕ.
ಹ ಹೌದು
ಕೃಷ್ಣ ಉವಾಚ, ಪಾಂಡವರ ಪಾಲಿನ ಪ್ರಸಾದ ಅಂತ ತಿಳಿದವರು.
ಹೌದು. ಹ್ಮ್
ನಿನ್ನ ಮಾತು ಅಂತ ಹೇಳಿದ್ರೆ ಅದು ಸಂಗೀತ, ನಿನ್ನ ಮಾತು ಅಂತ ಹೇಳಿದ್ರೆ ವೇದದ ಸಾರ, ನಿನ್ನ ಮಾತು ಅಂತ ಹೇಳಿದ್ರೆ ಮಂತ್ರೋಚ್ಚಾರದ ಧ್ವನಿ, ನಿನ್ನ ಮಾತು ಅಂತ ಹೇಳಿದ್ರೆ ಚೇತೋಹಾರಿ ಚೈತನ್ಯದ ಪುಟ ಅಂತ ತಿಳಿದವರು.
ಹ ಹ ಹ ಹ್ಮ್ ಹ್ಮ್ ಹ ಹ್ಮ್ ಹ ಹ
ಆದ್ರೆ ಈಗ ನೀನಾಡಿದ ನುಡಿಗಳನ್ನು ಕೇಳಿದಾಗ ಹಸಿಯಾದಂತಹ ಒಂದು ಕೂರಸಿಯನ್ನು ನನ್ನ ಕಿವಿಯೊಳಗೆ ತುರುಕಿದ ತೆರನಾಯಿತು ಪ್ರಭೋ.
ಹ್ಮ್ ಜಲ
ದೊಡ್ಡ ಜಾತಿಯ ಜೀರುಂಡೆ ಕಿವಿಯೊಳಗೆ ಹೋಗಿ ಹೂವನ್ನೇ ಕಚ್ಚಿ ಎಳೆಯುತ್ತಾ ಉಂಟೋ ಎನ್ನುವಷ್ಟರ ಮಟ್ಟಿಗೆ ನನಗೆ ವೇದನೆಯನ್ನು ಕೊಡುತ್ತಾ ಇದೆ.
ಹ ಹ ಹ ನನ್ನ ಸ್ವರ ಜೀರುಂಡೆಯ ಸ್ವರ ಆಗಿ ಹೋಯ್ತ ನಿನಗೆ?
ಇಲ್ಲದೆ ಇದ್ರೆ ಏನು ಪ್ರಭು?
ಹ
ಆಹಾ ಆಹಾ ಆಹಾ, ರಥದ ಮೋತಿಯಲ್ಲಿ ಕುಳಿತ ನೀನು ಕೆಳಗೆ ಹಾರಿದ್ದೇನು?
ಹ ಹ್ಮ್
ನಿನ್ನ ಬಾಯಿ ಇಷ್ಟು ಅಗಲ ಉಂಟು ಅಂತ ನಾನು ಇವತ್ತೇ ನೋಡಿದ್ದು.
ಓಹೋ.
ನಿನ್ನಲ್ಲಿ ಇಂಥದ್ದೆಲ್ಲ ಶಬ್ದ ಭಂಡಾರ ಉಂಟು ಅಂತ ನಾನು ಇವತ್ತೇ ಹೊಸದಾಗಿ ಕೇಳುತ್ತಾ ಇರುವುದು.
ಹಾ ಹಾ
ಏನೊಂದು ಸಂಯೋಜನೆ, ಏನೊಂದು ಜೋಡಣೆ, ಏನೊಂದು ಆಕರ್ಷಣೆ, ಏನೊಂದು ಹೊಗಳಿಕೆ.
ಹ್ಮ್ ಹ್ಮ್ ಹಾ ಕರ್ಣನ ಬಗ್ಗೆ.
ಆಹಾ, ಯಾರ ಬಗ್ಗೆ ಕೇಳಿದ್ರೆ ಆ ಕರ್ಣನ ಬಗ್ಗೆ. ಹಾಗಾದ್ರೆ ನಾನು ಏನೂ ಅಲ್ವಾ?
ಹ
ನಾನು ಏನೂ ಮಾಡ್ಲಿಲ್ವಾ?
ಹ
ಜೀವದಾಶೆಯನ್ನು ಬಿಟ್ಟು ಅವ ಏನೋ ಮಾಡಿದ್ದಾನೆ ಎನ್ನುವುದರಿಂದ ಪಾರ್ಥನ ಪರಾಕ್ರಮ ಎನ್ನುವುದು ನಿನ್ನ ನಿಲುಮೆಗೆ ಸಿಕ್ಕಲಿಲ್ವೇ?
ಹ ಹ್ಮ್ ಹ್ಮ್ ಹ್ಮ್
ಹೌದು. ಕೆಲವು ಸಲ ಏನಾಗ್ತದೆ ಗೊತ್ತಾ?
ಏನಾಗ್ತದೆ?
ಪಾಯಸ ತಿನ್ನಬೇಕು ಅಂತ ಆಕಳಿಸಿ ಬಾಯಿಯ ಒಳಗಿನಿಂದ ನಾಲಿಗೆಯನ್ನು ಹೊರ ಚಾಚಿರ್ತೇವೆ.
ಹ
ಅದರ ತುದಿಗೆ ಯಾರಾದರೂ ಕಾದ ಸೌಟು ತಾಗಿಸಿದ್ರು ಅಂತಾದ್ರೆ ಪಾಯಸದ ಹಂಬಲದಲ್ಲಿ ಹೋದ ನಾಲಿಗೆ ಬೆಂಕಿಯ ಗುಳ್ಳೆಯನ್ನು ಹೊಂದಬೇಕಾಗ್ತದೆ ಪ್ರಭು.
ಹ ಹ್ಮ್ ಹ
ಹಾರುವ ಎತ್ತಿನ ಹಣೆಗೆ ಬಡಿಯುವುದೇನು, ಉರಿಯುವ ಬೆಂಕಿಗೆ ತಣ್ಣೀರೆರಚುವುದೇನು, ನನ್ನ ಉತ್ಸಾಹಕ್ಕೆ ಈ ತೆರನಾದಂತಹ ಭಂಗದ ನುಡಿಗಳನ್ನು ಹೇಳುವುದೇನು?
ಹ ಹ್ಮ್ ಹ ಹ
ಆಯ್ತಲ್ಲ, ಒಬ್ಬ ಸತ್ತು ಬದುಕುವುದು, ಇನ್ನೊಬ್ಬ ಬದುಕಿ ಸಾಯುವುದು.
ಹ ಹ ಹ
ಅವ ಸತ್ರು ಬದುಕಿದ, ನಾನು ಬದುಕಿಯೂ ಸತ್ತೆ.
ಹ ಹ
ಅವನ ರಥವನ್ನು ಎಷ್ಟು ಯೋಜನ ಹಾರಿಸಬೇಕು ಹೇಳು?
ಹ್ಮ್
ನಿನ್ನ ಭಾವನಲ್ಲಿ ವಿಕ್ರಮ ಏನು ಕಡಿಮೆ ಆಗಲಿಲ್ಲ.
ಹ್ಮ್
ಇಷ್ಟಿದ್ದು ಹೀಗಿದ್ದು ನೀನು ಅವನನ್ನು ಹೊಗಳಿ ಬಿಟ್ಟಿಯಲ್ಲ ಬಾವ.
ಬೇಸರ ಆಯ್ತಾ?
ಇದಕ್ಕಿಂತ ಹೆಚ್ಚಾಗ್ಲಿಕ್ಕುಂಟ ಇನ್ನು?
ಕಾರಣ ಉಂಟಯ್ಯ.
ಏನದು?
ಶ್ವೇತವಾಹನ ಕೇಳು, ಶ್ವೇತವಾಗನ ಕೇಳು, ಕರ್ಣನ ವರೋದವಾಯು ಘಾತಿಸುವಡಿದು ಸಮರ್ಥತೆಯಲ್ಲ. ಕರ್ಣನ ವರೋದವ ಘಾತಿಸುವಡಿದು ಸಮರ್ಥತೆ ಅಲ್ಲ.
ಮತ್ತೆ ಯಾವುದು ಹೌದು ಯಾವುದು?
ಹದಿನಾಲ್ಕು ಭೂತಳವು ಎನ್ನ ಜಠರದೊಳುಂಟು, ಹದಿನಾಲ್ಕು ಭೂತಳವು ಎನ್ನ ಜಠರದೊಳುಂಟು, ನವಖಂಡದೊಳ ಒಬ್ಬನೇ ಮಾರುತಿ, ನವಖಂಡದೊಳ ಒಬ್ಬನೇ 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 ಮಾರುತಿ. ಶ್ವೇತವಾಗನ ಕೇಳು. ಆ ಆ ಆ ಆ
ಪಾರ್ಥ, ಬೇಸರವಾಯ್ತ ನಿನಗೆ, ನೋವಾಯ್ತ ನಿನಗೆ, ಸಿಟ್ಟು ಬಂತ ನಿನಗೆ.
ಈಗ ನಿನ್ನ ಸ್ವರವೇ ಬೇರೆ.
ಹ್ಮ್ ಸ್ವರ ಯಾಕೆ ಬೇರೆ? ನನ್ನ ಭಾವವನ್ನು ನೀನು ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ಸುಮ್ಮನೆ ಬಾಬಾ ಬಾಬಾ ಅಂತ ಕರೆದು ಬಿಟ್ಟಿಯಲ್ಲ, ಹಾಗಾಗಿ ಬೇರೆ ಆಯ್ತು.
ಅತ್ಯಂತ ಹತ್ತಿರದವರು ಏನಾದರೂ ಸ್ವಲ್ಪ ಬೇಸರದ ವಿಷಯದಲ್ಲಿ ಪಾಲ್ಗೊಂಡ್ರು ಅಂತಾದ್ರೆ ಆಗುವ ನಷ್ಟ, ಆಗುವ ಕಷ್ಟ ಅಷ್ಟಿಟ್ಟಲ್ಲ ಭಾವ.
ಹಾ ಅಲ್ವಾ?
ಬೇರೆ ಯಾರೋ ನಮಗೆ ಉಗುಳ್ತಾರೆ ಹೊಗಳ್ತಾರೆ ಎನ್ನುವುದರಿಂದ ನಾವು ತಗ್ಗುವುದಕ್ಕೂ ಇಲ್ಲ, ಉಬ್ಬುವುದಕ್ಕೂ ಇಲ್ಲ.
ಹ್ಮ್ ಹಾ ಹಾ
ನೀನ್ ಯಾರು? ಭಾವನೆಂಟ, ನನ್ನ ಭಾವದ ದೇವ ನೀನು, ನನ್ನ ಜೀವದ ದೇವ ನೀನು.
ಹಾ ಹ್ಮ್ ಹ್ಮ್
ನೀನೇ ನನ್ನ ಬಗ್ಗೆ ಏನಾದರೂ ಆಲಸ್ಯವನ್ನು ತೋರಿಸಿದೆ ಅಂತಾದ್ರೆ ಈ ಪ್ರಪಂಚದಲ್ಲಿ ಪಾಂಡವರಿಗೆ ಬದುಕುಂಟೋ ಹೇಳು?
ಹಾ ನನಗೂ ನಿನ್ನ ಭಾವನೆಯೇ ಆಯ್ತು. ಇಷ್ಟು ವರ್ಷ ನನ್ನೊಟ್ಟಿಗೆ ತಿರುಗಾಟ ಮಾಡಿದ್ರು ನನ್ನ ನೀನು ಅರ್ಥ ಮಾಡ್ಕೊಳ್ಳದೆ ಹೋದೆಯಲ್ಲ.
ಕೆಲವು ಸಲ ಯಾವ ಪ್ರಸಂಗದಲ್ಲಿಯೂ ನೀನು ಏನು ಅಂತಲೇ ಅರ್ಥ ಆಗುವುದಿಲ್ಲ.
ಹಾಗಿದ್ರೆ ಇವತ್ತು ಹೇಳ್ತೇನೆ.
ಕೆಲವು ಸಲ ಕೆಲವು ಪ್ರಸಂಗದಲ್ಲಿ ನೀನು ಎಂತ ಸ್ವರ ಎಬ್ಬಿಸ್ತಿ ಭಾವ.
ಹ್ಮ್ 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 ಎಷ್ಟು ಬಗೆ.
ಛ, ಕೆಲವು ಸಲ ನಿನ್ನ ಸ್ವರವೇ ಇಲ್ಲ.
ಆಹಾ.
ಬಹುಶಃ ನಿನಗೇನೋ ಒಳಗಿನಿಂದ ಸಮಾಧಾನ ಇರುವುದಿಲ್ಲ.
ಆದ್ರೆ ನನಗೆ ಸಮಸ್ಯೆ ಏನಾಯ್ತು ಗೊತ್ತಾ?
ಹ್ಮ್
ಎಂಥದ್ದೇ ಪ್ರಸಂಗ ಬಂದರೂ ನೀನು ನನ್ನನ್ನು ಅರ್ಥ ಮಾಡಿಕೊಳ್ತಿದ್ದೆ.
ಹಾ,
ಆದ್ರೆ ಇವತ್ತು ನೀನು ಅರ್ಥ ಮಾಡಿಕೊಳ್ಳಿ ಅರ್ಥ ಮಾಡಿಕೊಳ್ಳುವಲ್ಲಿ ಸೋತಿದ್ದಿ ಭಾವ.
ಅಲ್ಲ, ಅವನ ಎದುರು ನನ್ನನ್ನು ಇಬ್ಬರು ಒಟ್ಟಿಗೆ ನಿಂತಿದ್ದಾರಪ್ಪ.
ನೀನು. ಹೌದಪ್ಪ.
ಒಬ್ಬನ ಬೆನ್ತಟ್ಟಿ ನೀನು ಮನ್ಮಥನ ಹಾಗಿದ್ಯಾ ಮನ್ಮಥನ ಹಾಗಿದ್ಯಾ ಅಂತ ಹೇಳಿದ್ರೆ ಒತ್ತಿನಲ್ಲಿ ನಿಂತವ ಹನುಮಂತ ಅಂತ ಪ್ರತ್ಯೇಕ ಹೇಳ್ಬೇಕಾ ಬಾವ?
ಹಾ, ಆಹಾ, ಹಾಗಿಲ್ಲ. ಯಾರನ್ನೋ ಕುಂಬಳಕಾಯಿ ಕಳ್ಳ ಅಂತಾದ್ರೆ ಇವೇ ಹಾಗೆ ಉದ್ಕೊಳ್ಬಾರ್ದು.
ಅಲ್ಲ, ಒಟ್ಟಿಗೆ ನಿಲ್ಲುವಾಗ ಅವನದ್ದು ಏನಾದ್ರೂ ವರ್ಷಿತ ಅಂತ ವರ್ಷಿತ.
ಅಂದ್ರೆ ಒಟ್ಟಿಗಿದ್ದವರ ಬಗ್ಗೆ ಭರವಸೆ ಉಂಟು, ಅವ ಹೊಸ ಪರಿಚಯ ಅಂತ ಅರ್ಥ ಅದ್ರಲ್ಲಿ.
ಹಾ ಹಾ ಹಾ
ಇಲ್ಲಿಯೂ ಹಾಗೆ ನೀನು ತಿಳ್ಕೊಳ್ಳುವ ಲೆಕ್ಕ ತಪ್ಪಾಗಿ ಹೋಗಿದೆ ಭಾವ.
ಹ್ಮ್ ಓ
ನೀನೂ ರಥವನ್ನು ಹಾರಿಸಿದ್ದಿ, ಅವನೂ ರಥವನ್ನು ಹಾರಿಸಿದ್ದಾನೆ.
ಹ್ಮ್ ನಾನೆಷ್ಟು ಆಹರಿಸಿದೆ?
ಹಾ ಅಲ್ವಾ?
ಹತ್ತು ಯೋಜನ, ಹತ್ತು ಬಿಲ್ಲಂತರ.
ಅವ
ಅವ ಒಂದು ಹತ್ತು ಬಿಲ್ಲಂತರ ಅಷ್ಟೇ.
ಲೆಕ್ಕ ಮಾಡಲಿಕ್ಕೆ ಒಂದು ಬಿಲ್ಲಂತರ ಆಗಬಹುದು.
ನಾನು ಶಮಂತ ಪಂಚಕದ ಅಂಚಿನ ತನಕ, ಅವ ಹತ್ತು ಬಿಲ್ಲಂತರ.
ಹ್ಮ್ ಹಾ
ಈಗ ನನ್ನ ಬಿಲ್ಲೆಲ್ಲ ಇಟ್ಟು ನೋಡಿದ್ರೆ ಅದು ಏಳುವರೆ ಆದೀತು ಬಿಟ್ರೆ ಹತ್ತು ಬಿಲ್ ಆಗ್ಲಿಕ್ಕಿಲ್ಲ.
ಹ್ಮ್ ಹೌದು, ಇಲ್ಲಿ ಸಮಸ್ಯೆ ಆದದ್ದೇ ಅದು.
ನನ್ನ ಬಿಲ್ ದೊಡ್ಡದಲ್ವ ಬಾವ? ಹ್ಮ್
ನೀನು ಏಳುವರೆ ಒಂಬತ್ತುವರೆ ಹತ್ತು ಅಂತ ಲೆಕ್ಕ ಮಾಡದೆ ಬಿಟ್ರೆ ಸರಿಯಾದ ಲೆಕ್ಕ ಹಾಕ್ಲಿಕ್ಕೆ ಹೋಗ್ಲೇ ಇಲ್ಲ.
ಹ್ಮ್ ಏನೀಗ ಬೇರೆ ಲೆಕ್ಕ ಉಂಟ ಇದರಲ್ಲಿ?
ಬೇರೆ ಲೆಕ್ಕ ಉಂಟಯ್ಯ.
ಏನ್ ಲೆಕ್ಕ?
ನಿನ್ನ ರಥವು ಅವನ ರಥವು, ನಿನ್ನ ಯೋಗ್ಯತೆಯು ಅವನ ಯೋಗ್ಯತೆಯು ಎಲ್ಲ ಒಂದೇ ಅಂತ ಭಾವಿಸಿಬಿಟ್ಯ.
ಮತ್ತೇನು?
ಶ್ವೇತ ವಾಹನ, ನೀನು ಶ್ವೇತ ವಾಹನನಾಗಿ ಯೋಚನೆ ಮಾಡಬೇಕು.
ಓ, ಈ ಹೆಸರೆಲ್ಲ ಬರುವುದಿಲ್ಲ.
ಹಾ
ಶ್ವೇತವಾಹನ, ಬಿಳಿಯಾದ ಕುದುರೆಗಳನ್ನು ಕಟ್ಟಿದ್ದೀಯಾ ನಮ್ಮ ರಥಕ್ಕೆ.
ಹೌದು,
ಏನು ಕುದುರೆಗೆ ಕಟ್ಟಿದವರಿಗೆಲ್ಲ ಅವರ ಹೆಸರು ಬರ್ತದ?
ಬರುವುದಿಲ್ಲ.
ನಮಗೆ ನಮ್ಮ ಅಪ್ಪನ ಹಾಗೆ ನನ್ನ ಹೆಸರೆಲ್ಲ ಹಾಗೆ.
ಈ ಪ್ರಪಂಚದಲ್ಲಿ ಅಂಥದ್ದೊಂದು ಹೆಸರು ಪಡೆದವ ನೀನು ಅಲ್ವಾ?
ಹ್ಮ್ ಅ
ದಶ ದುಕ್ ದಿಕ್ಕುಗಳನ್ನು ಸುತ್ತಿ ದಶನಾಮವನ್ನು ಪಡೆದವ.
ಅ ಹ್ಮ್ ಎಷ್ಟು ಜನ ಇಲ್ಲ?
ಕಿರೀಟಿ, ಕಿರೀಟ ಹೊತ್ತವರು ಎಷ್ಟು ಜನ ಇಲ್ಲ? ಕಿರೀಟಿ ಕಿರೀಟಿ ಅಂತ ಕರೀತಾರ
ನನಗೊಂದು ಸನ್ಮಾನ ಆದದ್ದಲ್ವ ದೇವಲೋಕದಲ್ಲಿ?
ಅಲ್ವಾ?
ಅಲ್ಲ, ಯಾರಾದ್ರೂ ಹೇಳಿ ಯಾರು ಇವ ಸನ್ಮಾನದ ಬಗ್ಗೆ ಮಾತಾಡ್ತಾರೆ.
ಹೇಳು.
ದೇವೇಂದ್ರನೇ ಅರ್ಧಾಸನದಲ್ಲಿ ಕುಳ್ಳಿರಿಸಿ ವಿಶಿಷ್ಟವಾದಂತಹ ಕಿರೀಟವನ್ನು ನನ್ನ ತಲೆಗಿಟ್ಟದ್ದರಿಂದ ನಾ ಕಿರೀಟಿ.
ಹ್ಮ್ ಹಾ ಅಲ್ವಾ?
ಹ್ಮ್
ಯಾರೋ ಏನೋ ಹೇಳ್ತಾರೆ ಎನ್ನುವುದಕ್ಕಿಂತ ಮೊದಲು ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಬೇಕು.
ಎ ಎ ಓ ಎ
ಬಹುಶಃ ನೀನಲ್ಲೇ ಸೋತಿದ್ದಿ ಭಾವ. ಒಮ್ಮೆ ಯೋಚನೆ ಮಾಡಿ ನೋಡು. ಕರ್ಣನ ರಥ ಅಂದ್ರೆ ಯಾವುದು?
ಯಾವುದು?
ಸಾಮಾನ್ಯನಾಗಿರುವಂಥ ಒಬ್ಬ ಬಡಗಿ ಮಾಡಿದಂತಹ ರಥ.
ಹ್ಮ್ ಹ್ಮ್
ಆ ಕರ್ಣ ಏನೋ ಹೆಸರಿನಲ್ಲಿ ಅವ ದೊಡ್ಡವ ಅಂತ ಅವ ಹೇಳ್ಕೊಳ್ಬಹುದೇ ಬಿಟ್ರೆ ನಿನ್ನ ಯೋಗ್ಯತೆಯ ಮುಂದೆ ಅವ ಒಬ್ಬ ಜನವ.
ಎ ಅಲ್ಲ.
ಆ ಅವ ಹಿಡಿದಂತಹ ಧನಸ್ಸು ಯಾವುದು?
ಎ
ಸಾಮಾನ್ಯವಾದಂತಹ ಧನಸ್ಸು.
ಎ ಹ್ಮ್ ಎ ಎ
ಅವನ ಸಾರಥಿ ಯಾರು? ಸಾಮಾನ್ಯದವ. ಆದ್ರೆ ನಿನ್ನದ್ದು ಹಾಗಲ್ಲ, ಎಲ್ಲವೂ ಅಸಾಮಾನ್ಯವೇ ಆಗಿದೆ.
ಎ
ಅಗ್ನಿದತ್ತವಾಗಿರುವಂತಹ ರಥ, ಅಗ್ನಿದತ್ತವಾಗಿರುವಂತಹ ಗಾಂಡೀವ, ಇದು ಎರಡಕ್ಕೂ ಭೂಮಿ ತೂಕದ ಗಾತ್ರ, ಹೆಸರೇ ಉಂಟು ಅಲ್ವಾ?
ಎ ಎ ಎ ಎ ಹೌದು.
ಈ ರಥದ ಮೇಲೆ ಇರುವವ ಯಾರು?
ನೀನು.
ನಾನು krishna.
ಹ್ಮ್
ನಾನು ಏನು ಎನ್ನುವುದನ್ನು ನಿನಗೆ ವಿಶ್ವರೂಪ ದರ್ಶನದ ಮೂಲಕವಾಗಿ ತೋರಿಸಿಕೊಟ್ಟವನಿದ್ದೇನೆ.
ಅದೌದು ಅದೌದು.
ಹದಿನಾಲ್ಕು ಲೋಕಗಳು ನನ್ನ ಉದರದಲ್ಲಿದೆ.
ಹ್ಮ್
ಒಮ್ಮೆ ಮೇಲೆ ನೋಡು, ಕಣ್ಣಾಯಿಸು.
ಏನು ಕಾಣ್ತಾ ಉಂಟು ಅಲ್ವಾ?
ಹನುಮಂತ ಹ್ಮ್
ಹೇಗಿದ್ದಾನೆ ಹನುಮಂತ?
ಆ
ಕೇವಲ ಚಿತ್ರದ ರೂಪದಲ್ಲಿ ಇಲ್ಲ,
ನವಖಂಡದಲ್ಲಿ ಒಬ್ಬನೇ ಮಾರುತಿ.
ಒಬ್ಬನೇ ಮಾರುತಿ. ನಿಜವಾಗಿ ಮಾರುತಿಯೇ ಇದ್ದಾನೆ. ಅವನಂತ ವಿಕ್ರಮಿಯ ಅವನ ಅವನಷ್ಟ ಶ್ರೇಷ್ಠನ ಈ ಪ್ರಪಂಚದಲ್ಲಿ ಮತ್ತಾರೂ ಇಲ್ಲ.
ಆದ್ರೆ ನಿನ್ನ ಬಗ್ಗೆ ನನಗೊಂದು ಸಂಶಯ, ನೀನು ಎಷ್ಟು ಭಾರ ಇದ್ರೂ ಕೆಲವು ಸಲ ಹಗುರಾಗಿ ಬಿಡ್ತಿ ಅಂತ.
ಹ ಯಾವುದು? ಹ್ಮ್ ಹ್ಮ್
ಒಂದು ತುಲಾಭಾರ ಪ್ರಸಂಗದಲ್ಲಿ ಒಂದು ತುಳಸಿ ದಳವನ್ನು ರುಕ್ಮಿಣಿ ಅಕ್ಕ ಹಾಕಿದ್ದು ನಿನ್ನ ತಕ್ಕಡಿ ಮೇಲೆ ಬರ್ಲಿಲ್ವಾ?
ಹಾ ಹ್ಮ್ ಹಾ ಹಾ ಹಾ
ನೀನು ಮನಸ್ಸು ಮಾಡಿದ್ರೆ ಕೆಲವು ಸಲ ಬಾರಿ ಹಗುರ ಆಗ್ತಿ.
ಹಾ ಆದ್ರೂ ಒಂದು
ಬಹುಶಃ ಅವನಿಗೆ ಬೇಕಾಗಿ ಸ್ವಲ್ಪ ಹಗುರ ಆದಿಯಾ ಅಂತ.
ನೀನು ಹೇಳಿದ್ದು ವಿಷಯ ಹೌದು.
ಹ್ಮ್
ನಮ್ಮವರಿಗಾಗಿ ನಾನು ಹಗುರ ಆಗ್ತೇನೆ, ವಿರೋಧಿಗಳ ಎದುರಿಗೆ ಹಗುರ ಆಗ್ತೇನ?
ಏ ಮತ್ತೆ ಅವ ಹೇಗೆ ದೂಡಿದ್ಯಾ ಹಾಗೆ ನಮ್ಮ ರಥವನ್ನು ಹಿಂದೆ ಹಿಂದೆ ಸರಿಯಲರಿಯದ ಗಾಲಿಗಳನ್ನು ಹೊಂದಿದ ಪಾರ್ಥವರೂಥ ಅದು ಹೇಗೆ ಹಿಂದೆ ಸರಿಯಿತು ಅಂತ.
ದೂಡಿದ್ದ ಅದು ಅವನ ಸಾಮರ್ಥ್ಯ ಅಂತ ಹೇಳುವುದು. ಹಾ, ಅದು ಅವನ ಸಾಮರ್ಥ್ಯ, ವೀರಾವೇಶ. ನಿನ್ನಲ್ಲಿ ಸಾಮರ್ಥ್ಯ ಇಲ್ಲ ಅಂತಲ್ಲ, ನೀನು
ಅಲ್ಲ, ನನಗೆ ನಿನ್ನ ಬಗ್ಗೆ ಅನುಮಾನ ಅಂದ್ರೆ ಕೆಲವು ಸಲ ಯಾರನ್ನು ಬೇಕಾದ್ರೂ ಒಂದೊಂದು ಪ್ರಸಂಗದಲ್ಲಿ ಮೇಲೆ ಹಾಕಿ ಬಿಡ್ತೀನಿ.
ಹಾ ಹೌದೌದು ಹೌದು.
ಹೌದು.
ಈ ಪ್ರಸಂಗದಲ್ಲಿ ಇಷ್ಟೊತ್ತಿಗೆ ಅವನನ್ನ ಮೇಲೆ ಹಾಕಿದ್ಯಾಕೆ?
ಹ್ಮ್ ಹ್ಮ್
ಮುಂದೆ ಕೆಳಗೆ ಹಾಕ್ತೇನೆ ಅಂತಲೇ ಅದರ ಅರ್ಥ.
ಓ, ನೀನು ಹೊನ್ನ ಶೂಲ ಮಾತ್ರ, ಯಾರನ್ನು ಮೇಲೆ ಏರಿಸ್ತಿ ಯಾರನ್ನು ಕೆಳಗೆ ಹಾಕ್ತಿ ಯಾವಾಗ ಅಂತ ಹೇಳಲಿಕ್ಕೆ ಬರ್ಲಿಕ್ಕೆ.
ಆ ನಿನಗದ ಅರ್ಥ ಆಗ್ಲಿಲ್ಲ.
ಹ್ಮ್
ಹೊಗಳಿಕೆ ಎನ್ನುವುದು ಹೊನ್ನ ಶೂಲವಾಗಿ ಅವನನ್ನು ಶೂಲದ ಮೇಲೆ ಇರಿಸಿದ್ದೇನೆ.
ಹ್ಮ್
ಆ ಶೂಲದಿಂದ ಇಳಿಸುವುದು ಹೇಗೆ? ಅವ ಸಾಯುವ ಹಾಗೆ ಮಾಡಿ ಇಳಿ ಇಳಿಸಬೇಕು.
ಹ್ಮ್
ಮತ್ತೆ ನಾನು ಅವನನ್ನು ಹೊಗಳಿದ್ದೇನೆ, ನಿನ್ನನ್ನು ಹೊಗಳಲಿಲ್ಲ, ನೀ ಹಾಗೆ ಯೋಚನೆ ಮಾಡುವುದೇ ಬೇಡ.
ಹ್ಮ್ ಹ್ಮ್
ಈಗ ಗುರುಕುಲದಲ್ಲಿ ಗುರುಗಳು ಯಾವತ್ತೂ ಸರಿಯಾದ ಉತ್ತರ ಕೊಡುವವನನ್ನು ಉತ್ತರ ಕೊಡುವವನಿಗೆ ಹೊಗಳುವುದಿಲ್ಲ.
ಹ್ಮ್
ಎಲ್ಲೋ ಅಪರೂಪ ಉತ್ತರವೇ ಕೊಡದೇ ಇದ್ದ ಒಂದು ಉತ್ತರ ಕೊಟ್ರೆ ಶಾಬಾಷ್ ಅಂತ ಹೇಳ್ತಾರೆ.
ಅದೊಬ್ಬ ಬೇಡುವವನು ಮೊದಲು ಹೇಳಿದ್ದಾನಂತೆ, ಕೊಡದೇ ಇರುವ ಅಮ್ಮ ಕೊಡ್ಲಿಲ್ಲಲ್ಲ, ಕೊಡುವ ಸೂಟೆಯು ಇವತ್ತು ಕೊಡ್ಲಿಲ್ಲ.
ನೀ ಹಾ ಹ್ಮ್ ಹಾ ಇಲ್ಲಿ ಹಾಗೆ. ಈಗ ನೀನು ಯಾವತ್ತೂ ವಿಕ್ರಮಿ ಜಯಶಾಲಿ, ಅವ ಹಾಗಲ್ಲ. ಇನ್ನೊಂದು, ಹತ್ತಿಯನ್ನು ಹಾರಿಸುವುದಕ್ಕೂ ಕಲ್ಲು ಬಂಡೆಯನ್ನು ಸರಿಸುವುದಕ್ಕೂ ವ್ಯತ್ಯಾಸ ಉಂಟು, ಹೌದಾ?
ಹೌದು, ವ್ಯತ್ಯಾಸ ಉಂಟು.
ನೀನು ಹಾರಿಸಿದ್ದು ಎನ್ನುವುದು ಹತ್ತಿಯನ್ನು ಹಾರಿಸಿದ ಹಾಗೆ, ಅವ ಸರಿಸಿದ್ದು ಎನ್ನುವುದು ಕಲ್ಲು ಬಂಡೆಯನ್ನು ಸರಿಸಿದ್ದು ಎನ್ನುವುದಾಗಿ.
ಹ್ಮ್ ಹ್ಮ್
ಮತ್ತೆ ನೀನು ನಾನು ಅವನನ್ನು ಹೊಗಳಿದ ಬಗ್ಗೆ ನೀನು ಯೋಚನೆ ಮಾಡುವುದು ಬೇಡ. ನೀನು ಯೋಚನೆ ಮಾಡಬೇಕಾದದ್ದೇನು? ನನ್ನಲ್ಲಿ ಹೊಗಳಿಸುವಂತಹ ಕೆಲಸವನ್ನು ನೀನು ಮತ್ತೆ ಏನು ಮಾಡಬಹುದು ಆ ರೀತಿಯಾಗಿ.
ಅಂತರಹಿತನ ನಿನ್ನ ಮಹಿಮೆಯ ನಿಂತು ಬನ್ನಿ ಬರಾರು ಲೋಕದಿ.
ಯಾರು ಬಂದಿಬ್ಬರು ಸ್ವಾಮಿ ಲೋಕದಲ್ಲಿ?
ಅಂತರಹಿತನಿ ನಿನ್ನ ಮಹಿಮೆಯ ನಿಂತು ಬನ್ನಿ ಬರಾರು ಲೋಕದಿ. ಮುಂತೆ ಕೇಳುವುದೆನ್ನ ಭಾಷೆಯ ನಿಂದನ ಪಾಠ ಕಂದು ಹೊರಗುವರಾದರಾಗಲಿ ಪಂಚಮುಖ ತಾನಾದರಾಗಲಿ ಕುಂತಿಸುತ ತಾನಾದಡಿ ತನ್ನ ಕೊಲ್ಲುವುದಿನಲಿ
ಭಗವಾನ್ ಶ್ರೀಕೃಷ್ಣ, ಅಂತರಹಿತನಾದ ನೀನು ಅಂತರಾಂತರರಹಿತನಿದ್ದೀಯ.
ಹ್ಮ್ ಹಾ ಹ್ಮ್
ಯಾವುದು ಸರಿ ಯಾವುದು ತಪ್ಪು ಎನ್ನುವುದನ್ನು ವಿಚಕ್ಷಣಮತಿಯಾಗಿ ಲೋಕಮುಖಕ್ಕೆ ಸಾದರಪಡಿಸುವಂತಹ ವಿಶಿಷ್ಟವಾದ ದೃಷ್ಟಿಕೋನ ನಿನ್ನದ್ದು ಯಾವ ಬಗೆಯದ್ದು ಅಂತ ಸಾಮಾನ್ಯರಿಗೆ ತಿಳಿಯುವುದಕ್ಕೆ ಸಾಧ್ಯ ಇಲ್ಲ.
ಹಾ ಹಾ ಹ್ಮ್
ಇವತ್ತು ನನ್ನ ಪ್ರತಿಜ್ಞೆಯನ್ನು ಕೇಳು ಸ್ವಾಮಿ.
ಏನು ಏನು?
ಕಂತು ಹರನಾದಡಾಗಲಿ, ಪಂಕ್ತಿ ಮೊಗದವನೇ ಆದಡಾಗಲಿ, ನಾನು ಕುಂತಿಸುತ್ತ ಪಾರ್ಥ ಹೌದು ಅಂತಾದ್ರೆ ಅವನನ್ನು ಗೆಲ್ತೇನೆ ಗೆಲ್ತೇನೆ.
ಹಾ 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 ನನಗೆ ಬೇಕಾದದ್ದು ಇದೆ. ತ್ರೇತೆಯಲ್ಲಿ ಶ್ರೀರಾಮನ ಬಾಣಕ್ಕೆ ಹೇಗೆ ಹುಸಿಯಿಲ್ಲವೋ, ದ್ವಾಪರದಲ್ಲಿ ಅರ್ಜುನನ ಮಾತಿಗೆ ಹುಸಿ.
ನೋಡೋಣ.
ನಂತರದಲ್ಲಿ ರವಿನ ಸಂತಸದಿಂದ.